ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಾದರಿಯಾದ ಸುಶೀಲ ಕಥೆಯನ್ನು ಕೇಳೋಣ. ಒಂದು ಊರಲ್ಲಿ ಒಬ್ಬ ಬ್ರಾಹ್ಮಣನಿದ್ದ. ಅವನ ಹೆಸರು ದೇವದತ್ತ. ಹೆಂಡತಿಯ ಹೆಸರು ಗೌತಮಿ. ಇವಳಿಗೆ ಅಕ್ಷರ ಜ್ಞಾನವಿರಲಿಲ್ಲ. ರಾಜ್ಯದ ಅಧಿಕಾರಿಗಳೆಲ್ಲರೂ ಅವನ ವಿಷಯದಲ್ಲಿ ಬಹಳ ಗೌರವವಿತ್ತು. ಇವನಿಗೆ ಮೂರು ಜನ ಗಂಡು ಮಕ್ಕಳಿದ್ದರು. ಅವರ ಹೆಸರು ಸೋಮದತ್ತ, ಮೋಹನ್ಲಾಲ, ರಾಮದತ್ತ ಎಂದು ಹೆಸರು. ಒಬ್ಬ ಹೆಣ್ಣು ಮಗಳು ಸಹ ಇದ್ದಳು. ಅವಳ ಹೆಸರು ರೋಹಿಣಿ. ಅವಳು ಚಿಕ್ಕ ವಯಸ್ಸಿನಲ್ಲಿಯೇ ಗಂಡ ಮೃತ ಹೊಂದಿದ್ದರಿಂದ ಅಮ್ಮನ ಮನೆಯಲ್ಲಿಯೇ ಇದ್ದಳು. ಮೂರು ಗಂಡು ಮಕ್ಕಳು ಸಹ ಸದಾಚಾರಿ, ಸುಶೀತರೂ ಆಗಿದ್ದರು. ಮೂರು ಜನ ಗಂಡು ಮಕ್ಕಳಿಗೆ ಮದುವೆ ಆಯಿತು. ಸೋಮದತ್ತನ ಹೆಂಡತಿಯ ಹೆಸರು ರಾಮಾದೇವಿ, ರಾಮದತ್ತನ ಹೆಂಡತಿಯ ಹೆಸರು ಭಗವಾನ್ ದೇವಿ ಹಾಗೂ ಮೋಹನ್ ಲಾಲನ ಪತ್ನಿಯ ಹೆಸರು ಸುಶೀಲ. ಇದರಲ್ಲಿ ಮೊದಲ ಸ್ತ್ರೀಯರು ಅನಕ್ಷರಸ್ಥರು, ಮೂಢರು ಆಗಿದ್ದರು. ಸುಶೀಲೆ ದೊಡ್ಡ ವಿದುಷಿಯು ಮತ್ತೆ ಹೆಸರಿಗೆ ತಕ್ಕಂತೆ ಹೆಚ್ಚು ಶೀಲವತಿಯೂ ಆಗಿದ್ದಳು. ಅವಳು ಅತ್ಯಂತ ಶಾಂತ ಸ್ವಭಾವಳಾಗಿದ್ದಳು. ಸದಾಚಾರಿ ಸಂಪನ್ನಳು, ಈಶ್ವರ ಭಕ್ತಳು, ಪತಿವ್ರತೆ ಆಗಿದ್ದಳು. ಅವಳು ಹೊಲಿಗೆಯಲ್ಲಿಯೂ ಕಸೂತಿಯಲ್ಲಿಯೂ ಬಟ್ಟೆಯ ಮೇಲೆ ಮುಂತಾದವುಗಳನ್ನು ರಚಿಸುವುದರಲ್ಲಿ, ಒಳಅಂಗಿ ಕಾಲುಚೀಲ ಹೊಲೆಯುವುದರಲ್ಲಿಯೂ ಸುಂದರವಾದ ಅಕ್ಷರಗಳನ್ನು ಬರೆಯುವುದರಲ್ಲಿಯೂ ಚಿತ್ರಕಲೆ ಹಾಗೂ ಶಿಲ್ಪಕಲೆ ಮುಂತಾದವುಗಳಲ್ಲಿ ಹೆಚ್ಚು ಪರಿಣಿತಳಾಗಿದ್ದಳು. ಅವಳಲ್ಲಿ ತ್ಯಾಗ, ಶಾಂತ, ಕಾರ್ಯ ಕೌಶಲ್ಯ ಮುಂತಾದ ಶ್ರೇಷ್ಠ ಗುಣಗಳು ಇದ್ದವು. ಸುಶೀಲೆಯು ಗಂಡನ ಮನೆಗೆ ಕಾಲಿಟ್ಟಿನಿಂದ ಆ ಮನೆಗೆ ಒಂದು ಹೊಸ ಜೀವಕಳೆ ಬಂದಿತ್ತು. ಅವಳ ಕೌಶಲ್ಯಗಳು ಎಲ್ಲ ಕಡೆಯೂ ಸಹ ಹರಡಿ ದೂರದಿಂದ ಸ್ತ್ರೀಯರು ಅವಳಿಂದ ಶಿಕ್ಷಣ ಸಲಹೆ ಪಡೆಯಲು ಬರುತ್ತಿದ್ದರು. ದೇವದತ್ತ ಪ್ರತಿನಿತ್ಯ ಸಂಧ್ಯಾವಂದನೆ, ಗಾಯತ್ರಿ ಮಂತ್ರ ಜಪ, ಪೂಜೆ ಪಾಠಗಳನ್ನು ಮಾಡುತ್ತಿದ್ದನು. ಅವನನ್ನು ಉಪದೇಶ, ವ್ಯಾಖ್ಯಾನ, ಪಂಡಿತ ಜನ ಸಂಪಾದನೆ ಮಾಡಿ ಜೀವನ ನಡೆಸುತ್ತಿದ್ದರು. ಹಣವನ್ನು ಸಂಪಾದಿಸಿದ ತಂದೆಗೆ ತಂದು ಕೊಡುತ್ತಿದ್ದನು. ಚಿಕ್ಕ ಮೋಹನಲಾಲ ಕಾಲದಿಂದ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದನು. ಮನೆಯಲ್ಲಿ ಎಲ್ಲರ ಊಟ ತಿಂಡಿಗಳಿಗೆ ಖರ್ಚಾಗುವ ಹಣವನ್ನು ಪಂಡಿತ ದೇವದತ್ತ ಪ್ರತಿ ತಿಂಗಳು ತನ್ನ ಪತ್ನಿಗೆ ಕೊಡುತ್ತಿದ್ದ. ಆ ಹಣದಿಂದ ಅವಳು ಮನೆಗೆ ಬೇಕಾಗುವ ಪದಾರ್ಥಗಳು ಅಡಿಗೆಯವನಿಂದಲೂ ನೌಕರನಿಂದಲೂ ಪೇಟೆಯಿಂದ ತರಿಸುತ್ತಿದ್ದಳು. ಆದರೆ ಅಡಿಗೆಯವನು ಅವಳ ಸ್ವಭಾವವನ್ನು ದುರುಪಯೋಗಪಡಿಸಿಕೊಂಡು ಅಡಿಗೆಯವ ಮತ್ತೊಂದು ಅಪ್ರಾಮಾಣಿಕರಾಗಿ ವಂಚಿಸುತ್ತಿದ್ದ. ಅವರು ತರುವ ಪದಾರ್ಥಗಳಿಗೆ ಕೇಳಿದಷ್ಟು ಹಣ ಕೊಡುತ್ತಿದ್ದಳು. ದುಡ್ಡಿನ ಲೆಕ್ಕವನ್ನು ಅವರೇ ಹಾಕುತ್ತಿದ್ದರು. ಏಕೆಂದರೆ ಗೌತಮಿಯು ಅನಕ್ಷರಸ್ಥಳಾಗಿದ್ದಳು. ಇವಳಿಗೆ ಎಣಿಕೆ ಮಾಡಲು ಬರುತ್ತಿರಲಿಲ್ಲ. ಅವರಿಬ್ಬರೂ ಅಂಗಡಿಯ ಬೆಲೆಗಿಂತ ಹೆಚ್ಚು ಹಣವನ್ನು ಅವಳಿಂದ ಪಡೆಯುತ್ತಿದ್ದರು.
ಕೆಲವು ಸಾರಿ ಸುಳ್ಳು ಲೆಕ್ಕ ಒಪ್ಪಿಸುತ್ತಿದ್ದರು. ಕೆಲವೊಮ್ಮೆ ಒಪ್ಪಿಸದೇ ಇರಲಿಲ್ಲ. ಅದು ಗೌತಮಿಗೆ ಅರ್ಥವಾಗುತ್ತಿರಲಿಲ್ಲ. ಒಂದು ದಿನ ಬುದ್ಧಿವಂತಳಾದ ಸುಶೀಲೆಗೆ ಅವರಿಬ್ಬರ ಕಳ್ಳಾಟ ತಿಳಿಯಲು ಹೆಚ್ಚು ಸಮಯ ಬೇಕಾಗಿರಲಿಲ್ಲ. ಅವರಿಬ್ಬರು ಹಣವನ್ನು ಲೂಟಿ ಮಾಡುತ್ತಿದ್ದುದನ್ನು ನೋಡಿ ಉಪಾಯ ಮಾಡಿದಳು. ನೀವು ಪೇಟೆಯಿಂದ ತರುವ ಗೋಧಿ, ಅಕ್ಕಿ, ಬೇಳೆ, ತರಕಾರಿ ಮುಂತಾದ ಎಣ್ಣೆ ಮುಂತಾದ ಪದಾರ್ಥಗಳಿಗೆ ಲೆಕ್ಕ ಬರೆದಿರಬೇಕು ಎಂದು ಅಡಿಗೆಯವನಿಗೆ ಹೇಳಿದಳು. ಆಗ ಅಡಿಗೆಯವನು ಸಿಟ್ಟಿನಿಂದ ದೊಡ್ಡದಾಗಿ ಲೆಕ್ಕ ಹಾಕಲು ಬಂದಿರುವೆಯಾ? ಈ ಮನೆಯಲ್ಲಿ ಪರಸ್ಪರ ವಿಶ್ವಾಸದಿಂದ ನಡೆಯುತ್ತಿದೆ ಎಂದು ಹೇಳಿದ. ಆಗ ದೇವದತ್ತ ಈ ಮಾತುಗಳನ್ನು ಕೇಳಿಸಿಕೊಂಡು ತಾಳ್ಮೆಯಿಂದಲೇ ಅಡಿಗೆಯವನಿಗೆ, ಅಯ್ಯ, ಸೊಸೆ ಹೇಳುತ್ತಿರುವುದು ಸರಿಯಾಗಿದೆ. ಅವಳು ಹೇಳಿದ ನೇರವಾದ ಮಾತುಗಳಿಗೆ ಸಿಟ್ಟು ಮಾಡಿಕೊಳ್ಳಬೇಡ. ಕಟು ಮಾತುಗಳನ್ನಾಡಲಿ ಆಡುವುದು ಉಚಿತವಲ್ಲ. ನೀವು ಲೆಕ್ಕ ಒಪ್ಪಿಸದೇ ಇರುವುದು ಸರಿಯಿಲ್ಲ. ಹಣಕಾಸಿನ ಲೆಕ್ಕಾಚಾರ ಪ್ರತಿ ಪೈಸೆಗೂ ಸರಿಯಾಗಿದೆ. ಇನ್ನು ಮುಂದೆ ನೀನು ಚಿಕ್ಕ ಸೊಸೆಗೆ ಎಲ್ಲ ಲೆಕ್ಕಾಚಾರಗಳನ್ನು ಒಪ್ಪಿಸಬೇಕು. ಇನ್ನು ಮುಂದೆ ಮನೆಯಲ್ಲಿದ್ದ ಎಲ್ಲ ಲೆಕ್ಕಾಚಾರಗಳನ್ನು ಬರೆದಿಡಲು ಎಂದು ಸೊಸೆಗೆ ಹೇಳಿದ. ಅವಳು ಕೂಡಲೇ ತರುವ ಎಲ್ಲ ವ್ಯವಹಾರಗಳ ಲೆಕ್ಕಗಳನ್ನು ಬರೆಯಲು ಮೊದಲು ಮಾಡಿದಳು. ಅಡಿಗೆಯವನು ಮತ್ತು ಕೆಲಸದವನು ಪೇಟೆಯಿಂದ ಏನು ಕೊಂಡು ತಂದರೂ ಅದನ್ನು ಪ್ರಶ್ನಿಸಿ ತಿಳಿದು ಲೆಕ್ಕ ಬರೆಯುತ್ತಿದ್ದಳು. ಅವಳ ಸ್ವಭಾವ ಗುಣಗಳು ಈ ಕಾರಣಗಳಿಂದ ಮನೆಯವರೆಲ್ಲ ಮುಗ್ಧರಾಗಿದ್ದರು. ಆದರೆ ಸ್ವಾರ್ಥಿಗಳಾಗಿದ್ದ ಅಡಿಗೆಯವನು ಅವಳನ್ನು ಕಂಡರೆ ದ್ವೇಷಿಸುತ್ತಿದ್ದನು. ಅವರಿಬ್ಬರೂ ಸುಶೀಲೆಯ ಮಾತು ಮಾತಿಗೂ ತಪ್ಪು ಹುಡುಕುತ್ತಿದ್ದರು. ಅದಕ್ಕೆ ಅಡಿಗೆಯವನು ಮನೆಯಲ್ಲಿರುವವರೆಲ್ಲ ಇವಳ ಮೇಲೆ ದ್ವೇಷಿಸುವಂತೆ ಉಪಾಯವನ್ನು ಮಾಡುತ್ತಿದ್ದ. ಸುಶೀಲೆ ಮಾತ್ರ ಯಾವಾಗಲೂ ತಾಳ್ಮೆಯಿಂದ ಇರುತ್ತಿದ್ದಳು. ಅವಳು ಯಾವಾಗಲೂ ಪ್ರಸನ್ನ ಚಿತ್ತಳಾಗಿ ತಿಳಿತಿದ್ದಳು. ಆದರೆ ಪದೇ ಪದೇ ನೌಕರರು ಅವಳ ಬಗ್ಗೆ ಇಲ್ಲಸಲ್ಲದ ಮಾತುಗಳನ್ನು ಹೇಳಿ ಮನೆಯ ಇತರ ಸ್ತ್ರೀಯರ ಮೇಲೆ ನಿಧಾನವಾಗಿ ಅದರ ಪ್ರಭಾವ ಉಂಟಾಯಿತು. ಕೆಲವು ದಿನಗಳ ನಂತರ ಸುಶೀಲೆ ಒಂದು ಹೆಣ್ಣು ಮಗುವಿಗೆ ತಾಯಿಯಾದಳು. ಆ ಮಗುವಿಗೆ ಇಂದ್ರಸೇನ ಎಂದು ಹೆಸರಿಟ್ಟಳು. ಮತ್ತೆರಡು ವರ್ಷಗಳಾದ ಕಳೆದ ಮೇಲೆ ಒಂದು ಗಂಡು ಮಗುವಾಯಿತು. ಗಂಡು ಮಗು ಹುಟ್ಟಿದ ಸಂತೋಷಕ್ಕಾಗಿ ಅವರ ದೊಡ್ಡಪ್ಪಂದಿರು ಸೋಮದತ್ತ ಮೊದಲಾದವರು ಪೇಟೆಯಲ್ಲಿ ಮಿಠಾಯಿ, ಬೀಡಿ, ಸಿಗರೇಟು, ಸ್ನೇಹಿತರು, ಬಂಧು ಬಾಂಧವರನ್ನೆಲ್ಲ ಸಂತೋಷಕೂಟದ ಸಮಾರಂಭ ಏರ್ಪಡಿಸಿದರು. ಆಗ ಸುಶೀಲೆ ಹೇಳಿದಳು, ಇದರಿಂದ ಕೆಟ್ಟ ಸಂಸ್ಕಾರ ಪರಂಪರೆ ಉಂಟಾಗುತ್ತದೆ. ಹಣವು ವ್ಯರ್ಥವಾಗಿ ವೆಚ್ಚವಾಗುತ್ತದೆ. ನನಗೂ ಮಗುವಿಗೂ ನಿದ್ದೆ ಬರುವುದಿಲ್ಲ. ಈ ನಾಮಕರಣ ಸಂಸ್ಕಾರ ಮುಗಿದ ಮೇಲೆ ನಾಳೆಯಿಂದ ವೇದಘೋಷ, ಗೀತಾ ಪಾಠ, ಹರಿಕಥೆ ಮುಂತಾದವುಗಳು ನಡೆಯುತ್ತವೆ. ಧರ್ಮಾತ್ಮರ, ದಾನಿಗಳ, ಭಕ್ತರ, ಪರೋಪಕಾರಿಗಳು, ಶೂರವೀರರ ಕಥೆಯನ್ನು ಹೇಳಲಾಗುತ್ತದೆ. ಆದ್ದರಿಂದ ಒಳ್ಳೆಯ ಶಿಕ್ಷಣವು ಜ್ಞಾನವು ಉಂಟಾಗುತ್ತದೆ ಎಂದು ಹೇಳಿದರು. ಕೂಡಲೇ ಬೀಡಿ ಸಿಗರೇಟುಗಳನ್ನು ನಿಲ್ಲಿಸಿದರು.
ಸುಶೀಲೆಯ ವಿನಯಪೂರ್ಣವಾದ ಮಾತುಗಳನ್ನು ಎಲ್ಲರ ಮೇಲೂ ಪ್ರಭಾವ ಬೀರಿದವು. ಕೂಡಲೇ ಅವರು ಹೇಳಿದಂತೆ ಅವನ್ನೆಲ್ಲ ನಿಲ್ಲಿಸಿ ವ್ಯವಸ್ಥೆ ಮಾಡಿದ. ಮನೆಯಲ್ಲಿ ಪುತ್ರ ಸಂತಾನ ಇಲ್ಲದಿದ್ದರಿಂದ ಗೌತಮಿಯ ಇಂದ್ರಸೇನಿಯ ಹೆಚ್ಚು ವಿಶೇಷವಾಗಿ ಪ್ರೀತಿಸುತ್ತಿದ್ದಳು. ಒಂದು ದಿನ ಮಗುವಿಗೆ ಕೈಕಾಲುಗಳಿಗೆ ಕರಿದಾರವನ್ನು ಕಟ್ಟಿದ್ದಳು. ಕುತ್ತಿಗೆಯಲ್ಲಿ ಹುಲಿಯ ಉಗುರು, ಕಬ್ಬಿಣದ ಉಂಗುರ, ಹೀಗೆ ತಾಯಿತ ಮುಂತಾದವುಗಳನ್ನು ಪೋಣಿಸಿ ಹಾಕಿದ್ದಳು. ಹೆಣ್ಣು ಮಕ್ಕಳ ರಕ್ಷಣೆಯನ್ನು ದೇವರೇ ಮಾಡುತ್ತಾನೆ. ಅದರಿಂದ ಹೆಣ್ಣು ಮಗುವಿಗೆ ಇವೆಲ್ಲ ಕಟ್ಟಬೇಕಾದ ಅವಶ್ಯಕತೆ ಇಲ್ಲ. ಹಾಗಾಗಿ ಗಂಡು ಮಗುವಿಗೆ ಕಟ್ಟಿರುವೆ ಎಂದು ಹೇಳುತ್ತಾಳೆ. ಆಗ ಸುಶೀಲೆ ಅತ್ತಿಗೆಗೆ ಕೈ ಮುಗಿದು ವಿನಯದಿಂದ ದೇವರು ಎಲ್ಲರನ್ನೂ ಕಾಪಾಡುತ್ತಾನೆ ಎಂದು ಹೇಳಿ, ಇದರ ಬಗ್ಗೆ ನಾವು ಇಷ್ಟೊಂದು ಚಿಂತೆ ಮಾಡಬೇಕಾಗಿಲ್ಲ. ಈ ತರಹದ ಕಾರ್ಯಗಳು ದೇವರ ಮೇಲೆ ನಂಬಿಕೆ ಇಡದಂತಾಗಿ ವಿಪರೀತ ಪರಿಣಾಮಗಳು ಉಂಟಾಗುತ್ತದೆ. ಇದರಿಂದ ಏನೂ ಪ್ರಯೋಜನವಿಲ್ಲ ಎಂದು ಸುಶೀಲೆಯು ಯುಕ್ತಿಯುಕ್ತವಾದ ಮಾತುಗಳನ್ನು ಹೇಳಿ ಗೌತಮಿಯನ್ನು ಒಪ್ಪಿ ಮಗುವಿಗೆ ಕತ್ತಿಗೆ ಹಾಕಿದ ಸರ, ಕೈಗೆ ಹಾಕಿದ ಕಟ್ಟಿದ ಕಪ್ಪು ದಾರವನ್ನು ತೆಗೆದುಹಾಕುತ್ತಾಳೆ. ಸುಶೀಲೆಯ ಬಗ್ಗೆ ಮುಂದುವರಿಯುವುದು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.